ತಮೇವ Lokashankaram Namami Shankaram ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ನಾವು ಗೋವಿಂದ ಭಗವತ್ಪಾದಾಚಾರ್ಯರ ವಿಷಯವನ್ನೇ ಮುಂದುವರಿಸ್ತಾ ಇದ್ದೀವಿ. ನರ್ಮದಾ ತೀರದಲ್ಲಿ ಒಂದು ಗುಹೆಯಲ್ಲಿ ಗೋವಿಂದ ಭಗವತ್ಪಾದರು ಕುಳಿತು ತಪೋ ನಿರತರಾಗಿದ್ದಾರೆ. ಅವರನ್ನು ಹುಡುಕೊಂಡು ಬಾಲಶಂಕರರು ಬಂದಿದ್ದಾರೆ. ಬಂದಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಎಲ್ಲ ಪರಿಸರವನ್ನೆಲ್ಲ ನೋಡಿದರೆ ಯತಿಗಳು ವಾಸ ಮಾಡುವಂತಹ ಜಾಗ ಅಂತ ತಿಳಿ ತಿಳಿದು ಅಲ್ಲಿ ಇಲ್ಲೇನಾ ನಮ್ಮ ಪೂಜ್ಯ ಗುರುಗಳು ಇರುವ ಜಾಗ ಅಂತ ಕೇಳಿಕೊಂಡಾಗ ಅಲ್ಲಿದ್ದಂತಹ ಜನರು ಹೇಳಿದ್ದಾರೆ, ಹೌದು, ಇದೇ ಗುಹೆಯಲ್ಲಿ ಅವರು ತಪಸ್ಸು ಮಾಡ್ತಾ ಇದ್ದಾರೆ ಅಂತ. ಆ ಒಂದು ಗುಹೆಗೆ ಮೂರು ಪ್ರದಕ್ಷಿಣೆ ಬಂದಿದ್ದಾರೆ. ಆ ಪ್ರದಕ್ಷಿಣೆಯನ್ನು ಮುಗಿಸ್ಕೊಂಡ್ಮೇಲೆ ನೋಡಿದಾಗ ಅಲ್ಲಿ ಚಿಕ್ಕ ರಂಧ್ರವಿರುತ್ತೆ. ಆ ರಂಧ್ರದ ಮುಖಾಂತರ ಅವರು ತಮ್ಮ ಸ್ತೋತ್ರವನ್ನು ಮಾಡಿದಂತಹದ್ದು ಗೋವಿಂದ ಭಗವತ್ಪಾದರ ಕಿವಿಗೆ ಬೀಳುತ್ತೆ. ಗೋವಿಂದ ಭಗವತ್ಪಾದರು ಸಮಾಧಿ ಸ್ಥಿತಿಯಿಂದ ಹೊರಗೆ ಬಂದ ಮೇಲೆ ನೀನು ಯಾರು ಅನ್ನುವ ಪ್ರಶ್ನೆಯನ್ನು ಕೇಳಿದ್ದಾರೆ ಅನ್ನುವಂತಹ ಭಾಗವನ್ನು ತಿಳ್ಕೊಂಡಿದ್ವಿ. ಸ್ವಾಮಿನ್ ಅಹಂ ನ ಪೃಥಿವೀ ನ ಜಲನ್ನ ತೇಜೋ ನ ಸ್ಪರ್ಶನೋ ನ ಗಗನನ್ನ ಚ ತದ್ಗುಣಾವಾ ನಾಪೇಂದ್ರಿಯಾಣ್ಯಪಿ ತು ವಿದ್ಧಿ ತತೋ ವಶಿಷ್ಠಃ ಯಃ ಕೇವಲೋಸ್ತಿ ಪರಮಃ ಸ ಶಿವೋಹಮಸ್ಮಿ.
ಅನ್ನುವ ಮಾತಿನಿಂದ ಆದಿಶಂಕರರು ತಮ್ಮ ಪರಿಚಯವನ್ನು ಕೊಟ್ಟಿದ್ದಾರೆ ಗೋವಿಂದ ಭಗವತ್ಪಾದಾಚಾರ್ಯರಿಗೆ. ಹೇ ಪೂಜ್ಯ ಆಚಾರ್ಯರೇ, ನಾನು ನ ಪೃಥಿವಿ ಭೂಮಿಯಲ್ಲ, ನ ಜಲಂ ಜಲವಲ್ಲ, ನ ತೇಜಃ ಅಗ್ನಿಯಲ್ಲ, ನಾನು ನ ಸ್ಪರ್ಶನಃ ವಾಯುವಲ್ಲ, ನ ಗಗನಂ ಆಕಾಶವಲ್ಲೂ ಆಕಾಶವೂ ನಾನಲ್ಲ, ನ ಚ ತದ್ಗುಣಾವ ಅಥವಾ ಈ ಪಂಚಭೂತಗಳಲ್ಲಿರುವಂತಹ ಶಬ್ದಾದಿ ಗುಣಗಳೂ ಕೂಡ ನಾನಲ್ಲ, ನ ಮತ್ತು ನಾನು ಇಂದ್ರಿಯಗಳೂ ಅಲ್ಲ, ನಾನು ಇಂದ್ರಿಯಕ್ಕಿಂತಲೂ ಭಿನ್ನನಾದವನು, ಮತ್ತು ಇದೆಲ್ಲವೂ ನಾನಲ್ಲ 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 ಅಂತ ಹೇಳಿ ಎಲ್ಲವನ್ನ ತೆಗೆದುಹಾಕಿದಾಗ ಯಾವುದು ಪರಮಮಂಗಳವಾಗಿ ಉಳ್ಕೊಳ್ಳತ್ತೋ ಅಂತಹ ಅವೆಲ್ಲವನ್ನ ಮೀರಿದ ಅದ್ವಿತೀಯವಾದ ಯಾವ ಪರಮಶಿವನಿದ್ದಾನೋ ಅವನೇ ನಾನು. ಯಾವ ಪರತತ್ವ ಇದೆಯೋ ಅದೇ ನಾನು. ಯಾವ ಪರಮಾತ್ಮ ಇದ್ದಾನೋ ಅದೇ ನಾನು ಅನ್ನುವ ಒಂದು ಭಾವವನ್ನು ವ್ಯಕ್ತಪಡಿಸ್ತಾ ತಮ್ಮ ಪರಿಚಯವನ್ನು ಹೇಳ್ಕೊಳ್ತಾರೆ ಆದಿಶಂಕರ ಭಗವತ್ಪಾದಾಚಾರ್ಯರು. ಇದನ್ನು ನಾವು ನಿರ್ವಾಣ ದಶಕ ಅಂತಲೂ ದಶಶ್ಲೋಕಿ ಅಂತಲೂ ಕೂಡ ಒಂದು ಸಮೂಹವನ್ನೇ ನೋಡಬಹುದು. ಅದರಲ್ಲಿ ಇದೇ ತರಹ ಪಂಚತನ್ಮಾತ್ರಗಳು ನಾನಲ್ಲ, ಈ ಸಂಬಂಧಗಳು ನ ಮಾತಾ ಪಿತಾವಾ ನ ದೇವಾ ನ ಲೋಕ ನ ವೇದ ನ ಯಜ್ಞ ನ ತೀರ್ಥಂ ಬ್ರುವಂತಿ. ನಾನು ಇವೆಲ್ಲವೂ ಅಲ್ಲ, ತಂದೆ ತಾಯಿ ಬಂಧು ಬಳಗ ಅದು ಇದು ಎಲ್ಲ ಇದೆಯಲ್ಲ ಅವೆಲ್ಲ ಅಲ್ಲ. ಅದೆಲ್ಲವನ್ನ ಕಳೀತಾ ಬಂದರೆ ಯಾವುದು ಉಳಿಯತ್ತೋ ಅವಶಿಷ್ಟ ಶಿವ ಕೇವಲೋಹಂ, ನಾನು ಅಂತಹ ಪರಮಮಂಗಳಕರವಾದಂತಹ ಸದ್ವಸ್ತುವಾಗಿದ್ದೇನೆ ಅಂತ ಹತ್ತು ಶ್ಲೋಕಗಳಲ್ಲಿ ತಮ್ಮ ಪರಿಚಯವನ್ನು ಹೇಳ್ಕೊಳ್ತಾರೆ. ಪ್ರಿಯ ಬಂಧುಗಳೇ, ಈ ಒಂದು ಸಂದರ್ಭದಲ್ಲೇ ಪ್ರಸಂಗವಶಾತ್ ನನಗೆ ಒಂದು ಸಂದರ್ಭ ಜ್ಞಾಪಕಕ್ಕೆ ಬರ್ತಾ ಇದೆ. ನಾವು ಯಾವಾಗಲೂ ಹೇಳೋದುಂಟು, ನಮ್ಮ ಪರಂಪರೆ ಪುನಃ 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 ಎಲ್ಲರೂ ಆದಿಶಂಕರರ ರೂಪಿಗಳೇ ಆಗಿರ್ತಾರೆ ಗುರುಗಳೆಲ್ಲ ಅಂತ. ಈ ಹಿಂದೆನೂ ನಾನು ಹೇಳಿದ್ದೆ, ಇವತ್ತೂ ಕೂಡ ಹೇಳ್ತೀನಿ. ನಮ್ಮ ಜಗದ್ಗುರು ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಈ ರೀತಿಯಾದ ಅನುಭವವನ್ನು ತಮ್ಮ ಸನ್ಯಾಸಾಶ್ರಮವಾದ ದಿನ ರಾತ್ರಿ ನಿದ್ರೆಯಲ್ಲಿ ಆಡಿದಂತಹ ಮಾತಾಗಿತ್ತು, ಶಿವೋಹಂ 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 ಅಂತ. ಅದನ್ನು ಕೇಳಿದಂತಹ ಅವರ ಗುರುಗಳಾದ ವೃದ್ಧ ನರಸಿಂಹ ಭಾರತಿಗಳು ಸಂತೋಷಪಟ್ಟಿದ್ದರು ಅನ್ನೋ ವಿಷಯವನ್ನು ನಾನು ಹೇಳಿದ್ದೆ. ಪುನಃ ಈ ಸಂದರ್ಭದಲ್ಲಿ ಅದನ್ನು ಜ್ಞಾಪಿಸ್ಕೊಳ್ತಾ ಇದ್ದೀನಿ ಬಂಧುಗಳೇ. ಇಂತಹ ಆ ನೋಡಿ, ನೀವು ಇನ್ನೂ ಒಂದು ನಮ್ಮ ಪೂಜ್ಯ ಮಹಾಸನ್ನಿಧಾನಗಳವರು ತಮ್ಮ ಗುರುಗಳಾದ ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರನ್ನು ಹುಡುಕೊಂಡು ಹೋಗಿ ಅವರ ಶಿಷ್ಯರಾಗುವಂತಹ ಸಂದರ್ಭವನ್ನು ನೋಡಿದರೆ ನಮಗೆ ಯಾವ ರೀತಿ ಆದಿಶಂಕರರು ತಮ್ಮ ಗುರುಗಳನ್ನು ನೋಡಬೇಕು ಅನ್ನುವ ಇಚ್ಛೆಯಿಂದ ಅಷ್ಟು ದೂರ ಕ್ರಮಿಸ್ಕೊಂಡು ಹೋದರೋ, ಹಾಗೆ ಆಂಧ್ರದ ಯಾವುದೋ ಒಂದು ಮೂಲೆ ನರಸರಾವಪೇಟೆ, ಅಲ್ಲಿಂದ ಸೀದಾ ಮಹಾಕಾಲ ಕ್ಷೇತ್ರವಾದ ಉಜ್ಜಯಿನಿಗೆ ಹೋಗಿ ಗುರುಗಳ ಶಿಷ್ಯರಾದರು. ಈ ರೀತಿ ಯಾಕೆ ನಾನು ಈ ಸಾಮ್ಯಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಆ ಚೈತನ್ಯ ಎಲ್ಲವೂ ಕೂಡ ಒಂದೇ ಚೈತನ್ಯವಾಗಿರುವಂತಹದ್ದು. ಆದಿಶಂಕರರ ಪರಿಪೂರ್ಣವಾದ ಸಾನ್ನಿಧ್ಯ ಆ ಗುರು ಪರಂಪರೆಯಲ್ಲಿ ಬಂದಂತಹ ಎಲ್ಲ ಯತಿವರೇಣ್ಯರಲ್ಲಿಯೂ ಇರುತ್ತೆ ಅನ್ನೋದಕ್ಕೆ ಇವೆಲ್ಲವೂ ನಿದರ್ಶನಗಳಾಗಿ ನಮ್ಮ ಕಣ್ಣಿನ ಎದುರುಗಡೆ ಪ್ರತ್ಯಕ್ಷ ಜ್ವಲಂತ ಸಾಕ್ಷಿಗಳಾಗಿ ಇರುವಂತಹದ್ದು ನಾವೆಲ್ಲರೂ ಗಮನಿಸಬೇಕು. ಕೇವಲ ಕೆಲವೇ ವರ್ಷಗಳ ಪ್ರಾಯದ ಚಿಕ್ಕ ಹುಡುಗ ಇಂತಹ ಪರತತ್ವ ವಿಷಯಕವಾದಂತಹ ಒಂದು ಮಾತನ್ನು ಆಡ್ತಾನೆ ಅಂತ ಹೇಳಿದರೆ, ಸಾಮಾನ್ಯವಾದಂತಹ ಜನ್ಮವನ್ನು ತೆಗೆದುಕೊಂಡಿದ್ದರೆ ಅಂತಹ ವ್ಯಕ್ತಿಗೆ ಈ ರೀತಿಯಾದ ಮಾತಾಡೋದಕ್ಕೆ ಸಾಧ್ಯವೇ? ಖಂಡಿತವಾಗಿಯೂ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಸ್ವಾಮಿನ್ನಹಂ ನ ಪೃಥಿವೀ ನ ಜಲಂ ನ ತೇಜಃ ನ ಸ್ಪರ್ಶಣಃ ನ ಗಗನಂ ನ ಚ ತದ್ಗುಣಾವಾ ನಾಪೇಂದ್ರಿಯಾಣ್ಯಪಿ ತು ವಿದ್ಧಿ ತತೋವಶಿಷ್ಟಃ ಯಃ ಕೇವಲೋಸ್ತಿ ಪರಮಃ ಸಹ ಶಿವಃ ಅಹಂ ಅಸ್ಮಿ ಅನ್ನುವ ಪರಿಚಯವನ್ನು ಹೇಳಿಕೊಂಡಂತಹ ಸಂದರ್ಭದಲ್ಲಿ ಗುರುಗಳಿಗೆ ಎಷ್ಟು ಆನಂದ ಆಗಿರಬೇಕು. ಆಕರ್ಣ್ಯ ಶಂಕರ ಮುನೇರ್ವಚನಂ ತದಿತ್ಥಂ. ಈ ರೀತಿಯಾದ ಆದಿಶಂಕರರ ಮಾತುಗಳನ್ನು ಆ ಮುನಿಗಳಾದ ಗೋವಿಂದ ಭಗವತ್ಪಾದರು ಕೇಳಿಸ್ಕೊಂಡ್ರಂತೆ. ಸಪ್ರಾಹ ಶಂಕರ ಸ ಶಂಕರ ಏವ ಸಾಕ್ಷಾತ್ ಜಾತಸ್ತ್ವಮಿತ್ಯಹಮವೈಮಿ ಸಮಾಧಿ ದೃಷ್ಟ್ಯಾ.
ನಾನು ತಿಳ್ಕೊಂಡಪ್ಪ, ನನಗೆ ಆನಂದವಾಯಿತು. ಆಕರ್ಣ್ಯ ಶಂಕರ ಮುನೇರ್ ವಚನಂ ತದಿತ್ತಂ ಅದ್ವೈತ ದರ್ಶನ ಸಮುತ್ಥಮುಪಾತ್ತ ಹರ್ಷಃ. ಅದ್ವೈತ ದರ್ಶನದ ಪ್ರತಿಬಿಂಬವಾದಂತಹ ವಾಕ್ಯಗಳು, ಅಂತಹ ಉತ್ತರ, ಅದನ್ನು ಕೇಳಿ ಪರಮ ಸಂತೋಷವನ್ನು ಅನುಭವಿಸಿದರು ಗೋವಿಂದ ಭಗವತ್ಪಾದರು. ಮತ್ತು ಹೇ ಶಂಕರ, ನೀನು ಸಾಕ್ಷಾತ್ ಪರಮೇಶ್ವರನ ಅವತಾರವೇ ಅಂತ ಹೇಳಿ ಆ ಬಾಲಶಂಕರನನ್ನ ಕುರಿತು ಗುರುಗಳು ಹೇಳ್ತಾ ಇದ್ದಾರೆ. ಸಪ್ರಾಹ ಶಂಕರಃ ಸಹ ಶಂಕರಃ ಏವ ಸಾಕ್ಷಾತ್. ಇದು ನಾನು ಹೆಂಗೆ ತಿಳ್ಕೊಂಡೆ ಅಂದರೆ, ಇಲ್ಲಿ ನಾನು ತಪಸ್ಸು ಮಾಡ್ತಾ ಇದ್ನಲ್ಲ, ಆ ಸಮಾಧಿ ಸ್ಥಿತಿಯಲ್ಲಿ ಇದ್ದಾಗಿಯೇ ನನಗೆ ಆ ಸಮಾಧಿ ದೃಷ್ಟಿಯಿಂದ ಇವು ಗೊತ್ತಾಯಿತು ವಿಷಯಗಳು, ಈ ವಿಷಯಗಳು ನನಗೆ ಗೊತ್ತಾಯಿತು. ತಸ್ಯೋಪದರ್ಶಿತ ವತಶ್ಚರಣೌ ಗುಹಾಯಾದ್ವಾರೇಣ್ಯ ಪೂಜಯದುಪೇತ್ಯ ಸ ಶಂಕರಾರ್ಯಃ ಆಚಾರ ಇತ್ಯುಪದಿದೇಶ ಸ ತತ್ರ ತಸ್ಮೈ ಗೋವಿಂದಪಾದ ಗುರವೇ ಸ ಗುರುರ್ಮುನೀನಾಂ. ತಸ್ಯೋಪದರ್ಶಿತವತಶ್ಚರಣೌ ಗುಹಾಯಾಃ. ಅಲ್ಲಿ ಆ ಗುಹೆಯಲ್ಲಿ ಒಂದು ರಂಧ್ರವಿತ್ತು ಅಂತ ನಾವು ಈ ಹಿಂದೆ ತಿಳ್ಕೊಂಡಿದ್ವಲ್ಲ, ಆ ಗುಹೆಯಿಂದ, ಆ ರಂಧ್ರದಿಂದ ತಮ್ಮ ಎರಡೂ ಪಾದಗಳನ್ನು ಹೊರಗಡೆ ಚಾಚಿದರಂತೆ ಗೋವಿಂದ ಭಗವತ್ಪಾದರು. ಆ ಪಾದಗಳು ಹೊರಗೆ ಬಂದ ಕೂಡಲೇ ವಿಧಿವತ್ತಾದಂತಹ ರೀತಿಯಲ್ಲಿ ಪೂಜೆಯನ್ನು ಸಲ್ಲಿಸಿದರು ಆದಿಶಂಕರ ಭಗವತ್ಪಾದರು. ಆ ಪಾದಗಳನ್ನು ಕಂಡು ಕೂಡಲೇ ವಿಧಿವತ್ತಾದ ಪೂಜೆಯನ್ನು ಅಲ್ಲಿ ಸಲ್ಲಿಸಿದರು. ಆಚಾರ ಇತ್ಯುಪದಿದೇಶ ಸ ತತ್ರ ತಸ್ಮೈ ಗೋವಿಂದ ಪಾದ ಗುರವೇ ಸ ಗುರುರ್ಮುನೀನಾಂ. ಆಗ ಗೋವಿಂದ ಭಗವತ್ಪಾದರು ಈ ಬಾಲಕನನ್ನು ಶಿಷ್ಯನನ್ನಾಗಿ ವಿಧಿವತ್ತಾಗಿ ಸನ್ಯಾಸ ದೀಕ್ಷೆಯನ್ನು ಅನುಗ್ರಹಿಸಿ ತಮ್ಮ ಶಿಷ್ಯಸ್ವಾಮಿಗಳನ್ನಾಗಿ ಸ್ವೀಕರಿಸಿದರು. ಮತ್ತು ಒಂದು ಆಚಾರ ಅನ್ನುವುದಕ್ಕೋಸ್ಕರ ಅವರಿಗೆ ಬ್ರಹ್ಮತತ್ವವನ್ನು ಉಪದೇಶ ಮಾಡಿದರು. ಅದೊಂದು ಸಂಪ್ರದಾಯ, ಅದೊಂದು ಆಚಾರ. ಯಾಕೆ? ಆ ಬ್ರಹ್ಮತತ್ವ ಈಗಾಗಲೇ ಆದಿಶಂಕರರಿಗೆ ತಿಳಿದಿತ್ತು, ಆದರೆ ಅದೊಂದು ಆಚಾರ.
ಪ್ರಿಯ ಬಂಧುಗಳೇ, ನಾವು ಗುರುಗಳ ಬಿರುದಾವಳಿಗಳನ್ನೆಲ್ಲ ಹೇಳುವ ಸಂದರ್ಭದಲ್ಲಿ ಕಡೆಯಲ್ಲಿ ತತ್ಕರ ಕಮಲ ಸಂಜಾತ ಅಂತ ಒಂದು ಪದವನ್ನು ಬಳಸ್ತಿರ್ತೀವಿ. ಗುರುಗಳು ಶಿಷ್ಯರನ್ನು ಅಂಗೀಕಾರ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಮೊದಲಿಗೆ ತಮ್ಮ ಪಾದಗಳನ್ನು ಒಡ್ಡುತ್ತಾರೆ. ಇನ್ಯಾರಿಗೂ ಬಹುತೇಕವಾಗಿ ಆ ರೀತಿಯಾದ ಪಾದಸೇವೆ ಸಿಕ್ಕೋದಿಲ್ಲ. ತಮ್ಮ ಶಿಷ್ಯರಿಗೆ ಮಾತ್ರ ಸಿಗುವಂತಹ ಒಂದು ದೊಡ್ಡದಾದಂತಹ ಅನುಗ್ರಹ ಅದು. ಆ ಪಾದಗಳನ್ನು ಹಾಗೆ ಚಾಚಿ ತೋರಿಸ್ತಾರೆ. ಶಿಷ್ಯರು ತಮ್ಮ ಶಿರಸ್ಸನ್ನು ಆ ಕಾಲಿನ ಮೇಲೆ ಇಡ್ತಾರೆ. ಇಟ್ಟ ಕೂಡಲೇ ಆ ಶಿರಸ್ಸಿನ ಮೇಲೆ ತಮ್ಮ ಕೈಯನ್ನು ಇಡ್ತಾರೆ ಗುರುಗಳು. ಇಟ್ಟ ಕೂಡಲೇ ಅವರಿಗೆ ಆಯಿತು ದೀಕ್ಷೆ, ಸನ್ಯಾಸ ದೀಕ್ಷೆ ಆಗಿ ಹೋಯಿತು. ತಮ್ಮ ಕರಕಮಲಗಳಿಂದ ಇನ್ನೊಂದು ಬ್ರಹ್ಮ ತೇಜಸ್ಸು ಹುಟ್ಟುಬಿಡುತ್ತಲ್ಲಿ. ಅದಕ್ಕಾಗಿಯೇ ತತ್ಕರಕಮಲ ಸಂಜಾತರು ಅಂತ ಆ ಶಿಷ್ಯರಿಗೆ ಹೇಳೋದು. ಈಗ ನಮ್ಮ ಮಹಾಸನ್ನಿಧಾನಗಳವರಿಗೆ ಶ್ರೀಮದ್ ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರು ಕರಕಮಲ ಸಂಜಾತರಾದ ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳವರು, ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸನ್ ಮಹಾಸ್ವಾಮಿಗಳವರು. ಈ ರೀತಿಯಾದಂತಹ ಸಂಬೋಧನೆ ಮಾಡೋದು ಏತಕ್ಕೋಸ್ಕರ ಅಂತ ಹೇಳಿದರೆ, ಆ ಸನ್ಯಾಸ ದೀಕ್ಷೆಯಲ್ಲಿ ಇದು ಅತಿ ಮುಖ್ಯವಾದ ಭಾಗ. ತಮ್ಮ ಕಾಲ್ಗಳನ್ನು ಒಡ್ಡಿದಾಗ ವಿಧಿಪೂರ್ವಕವಾದ ಪೂಜೆ. ಅದಾದ ಮೇಲೆ ಅವರು ತಮ್ಮ ತಲೆಯ ಮೇಲೆ ಗುರುಗಳು ಹಸ್ತವನ್ನು ಇಡುವಂತಹದ್ದು. ಆಗ ಅವರಿಗೆ ಪೂರ್ತಿಯಾದ ದೀಕ್ಷೆಯು ಬಂತು. ಅವರಿಗೆ ಇನ್ನೊಂದು ಜನ್ಮವೇ ಅದು. ಆಗ ಅವರು ಸಾಕ್ಷಾತ್ ಬ್ರಹ್ಮನ ಸ್ವರೂಪವೇ ಆಗಿಬಿಡ್ತಾರೆ. ಇನ್ನೂ ಒಂದು ನೀವು ನೋಡಿರಬಹುದು, ಒಂದು ಸಾಲಿಗ್ರಾಮವನ್ನು ತಲೆಯ ಮೇಲೆ ಇಟ್ಟು ಶಿಷ್ಯನ ತಲೆಯ ಮೇಲೆ ಮೊದಲಿಗೆ ಗುರುಗಳು ಸಾಲಿಗ್ರಾಮವನ್ನು ಇಟ್ಟು ಆ ಸಾಲಿಗ್ರಾಮಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಅದಾದ ಮೇಲೆ ಗುರುಗಳ ಪಾದಾರವಿಂದಗಳಿಗೆ ಶಿಷ್ಯ ಅಂದರೆ ಯಾರನ್ನು ಶಿಷ್ಯನನ್ನಾಗಿ ಮಾಡಿಕೊಂಡಿರ್ತಾರೋ ಆ ಶಿಷ್ಯರು ಪೂಜೆಯನ್ನು ಮಾಡ್ತಾರೆ. ಇದನ್ನು ಏನು ತೋರಿಸತ್ತೆ ಇದು ಅಂದರೆ, ಸನ್ಯಾಸಿಗಳು ವಿಷ್ಣುರೂಪಿಗಳಾಗಿರ್ತಾರೆ ಅಂತ. ಆ ವಿಷ್ಣು ರೂಪವೇ ಗುರುವೂ ಕೂಡ ಶಿಷ್ಯನಲ್ಲಿ ಅನುಸಂಧಾನ ಮಾಡುವಂತಹ ಒಂದು ದೊಡ್ಡ ಪ್ರಕ್ರಿಯೆ ಆ ಸಂದರ್ಭದಲ್ಲಿ ನಡೆಯುತ್ತೆ. ಈ ಒಂದು ವಿಷಯಗಳು ಇಲ್ಲಿ ನಮಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಶಂಕರ ಸ ವಿನಯೈರುಪಚಾರೈ ಅಭ್ಯತೋಷದ ಅಭ್ಯತೋಷಯದ್ ಅಸೌ ಗುರುಮೇನಂ ಬ್ರಹ್ಮ ತದ್ವಿದಿತಮಪ್ಯುಪಲಿಪ್ಸುಃ ಸಂಪ್ರದಾಯ ಪರಿಪಾಲನ ಬುದ್ಧ್ಯಾ. ಆಮೇಲೆ ಶಂಕರ ಸ ವಿನಯೈ ಉಪಚಾರೈ ಅಭ್ಯತೋಷಯತ್ ಅಸೌ ಗುರುಮೇನಂ. ಆ ಶಂಕರರು ವಿನಯಪೂರ್ವಕವಾಗಿ ಸೇವೆಗಳಿಂದ ಆ ಗುರುಗಳನ್ನು ಸಂತೋಷಪಡಿಸಿದರು. ಬ್ರಹ್ಮತತ್ವವು ತಮಗೆ ತಿಳಿದಿದ್ರೂ ಕೂಡ ಅದು ಸಂಪ್ರದಾಯ. ನಮ್ಮಲ್ಲಿ ಸಂಪ್ರದಾಯ ಪಾಲನೆ ಎಷ್ಟು ವಿಶೇಷವಾಗಿ ನಡೆಯುತ್ತೆ. ಯಾಕೆ ನಮ್ದು ಯಾವುದೂ ಹೊಸದಲ್ಲ ವಿಷಯಗಳು, ಎಲ್ಲವೂ ಸಂಪ್ರದಾಯಬದ್ಧವಾಗಿ ಆ ಒಂದು ಸಂಪ್ರದಾಯ ಪಾಲನೆಯಿಂದ ದಡಮುಟ್ಟಿರುವಂತಹದ್ದು ನಿದರ್ಶನವಾಗಿ ಇರುವುದರಿಂದ ಸಂಪ್ರದಾಯ ಪಾಲನೆಯು ನಮಗೆ ಅತ್ಯಗತ್ಯ ಅಂತ ತೋರಿಸಿ ನಮ್ಮನ್ನು ಅನುಗ್ರಹ ಮಾಡುವಂತಹ ಪರಿ ಇದು. ಇದನ್ನು ನಾವೆಲ್ಲಿ ನೋಡಬಹುದು ಅಂದರೆ ಕೃಷ್ಣನ ಚರಿತ್ರೆಯಲ್ಲಿಯೂ ಸಾಂದೀಪಿನಿ ಮಹರ್ಷಿಗಳ ಆಶ್ರಮಕ್ಕೆ ಹೋಗಿ ಕೃಷ್ಣ ಅಲ್ಲಿ ಅರವತ್ತ ನಾಲ್ಕು ವಿದ್ಯೆಗಳನ್ನು ಓದ್ತಾನೆ. ನನಗೆಲ್ಲವೂ ಗೊತ್ತು, ನಾನು ಭಗವಂತನ ಅವತಾರ ಅಂತ ಅವನು ಅನೇಕ ಲೀಲೆಗಳನ್ನು ತೋರಿಸಿದ್ರು. ವಿದ್ಯೆ ಅಂತ ಬಂದಾಗ ಸಂಪ್ರದಾಯ ಪಾಲನೆಯನ್ನು ಮಾಡಿ ಆ ಗುರುಗಳನ್ನು ಆಶ್ರಯಿಸಿ ಅವರಿಂದ ವಿದ್ಯೆಯನ್ನು ಗಳಿಸ್ಕೊಂಡು ತರುವಾಯ ಆ ಒಂದು ಭಗವದ್ಗೀತಾದಿ ಜ್ಞಾನಗಳನ್ನು ಕೊಡೋದಿಕ್ಕೆ ಸಾಮರ್ಥ್ಯವನ್ನು ಪಡೀತಾನೆ. ನೀನು ಇಷ್ಟೆಲ್ಲ ವಿಷಯ ಹೇಳ್ತಾ ಇದೆಯಲ್ಲ, ಇದು ನಿನ್ನ ಸ್ವಕಪೋಲ ಕಲ್ಪಿತವೋ ಅಥವಾ ಯಾರಾದರೂ ಹಿಂದಿನವರು ಇದನ್ನು ಒಪ್ಪಿದಾರಾ ಅಂತ ಯಾರಾದರೂ ಕೇಳಿದರೆ ಅದಕ್ಕೆ ಸಂಪ್ರದಾಯಬದ್ಧವಾದ ರೀತಿಯಲ್ಲಿ ಈ ರೀತಿ ಒಂದು ವಿಷಯ ಅಂತ ಹೇಳಿ ಆ ಸಂಪ್ರದಾಯ ಪಾಲನೆ ಎಂಬಂತಹ ಒಂದು ಬುದ್ಧಿಯಿಂದ ಬ್ರಹ್ಮತತ್ವವನ್ನು ಅರಿತುಕೊಂಡು ಗುರುಸೇವೆಯನ್ನು ಮಾಡ್ತಾರೆ ಬಾಲಿಶ ಬಾಲಶಂಕರರು, ಆ ಆದಿಶಂಕರ ಭಗವತ್ಪಾದರು. ಆಗ ಭಕ್ತಿಪೂರ್ವಕವಾದಂತಹ ಪರಿಚರ್ಯೆಯನ್ನು ಮಾಡಿದಂತಹ ಒಂದು ಸಂದರ್ಭದಲ್ಲಿ ಗುರುಗಳಿಗೆ ಅತ್ಯಂತ ಸಂತೋಷವಾಗಿ ಆ ವೇದದ ನಾಲ್ಕು ಭಾಗಗಳ ಪ್ರ ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳ ಮಹಾವಾಕ್ಯಗಳಾದಂತಹ ಪ್ರಜ್ಞಾನಂ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ, ಅಯಮಾತ್ಮ ಬ್ರಹ್ಮ ಅನ್ನತಕ್ಕಂತಹ ನಾಲ್ಕು ಮಹಾವಾಕ್ಯಗಳ ಉಪದೇಶವನ್ನು ಗುರುಗಳು ಶಿಷ್ಯರಿಗೆ ಮಾಡ್ತಾರೆ. ಅಂದರೆ ಗೋವಿಂದ ಭಗವತ್ಪಾದರು ತಮ್ಮ ಶಿಷ್ಯರಾದಂತಹ ಆದಿಶಂಕರ ಭಗವತ್ಪಾದಾಚಾರ್ಯರಿಗೆ ಉಪದೇಶವನ್ನು ಮಾಡ್ತಾರೆ. ಅಂತಹ ಒಂದು ಅದ್ಭುತವಾದಂತಹ ಘಟ್ಟ ಈ ಒಂದು ಶಂಕರ ದಿಗ್ವಿಜಯದಲ್ಲಿ ನಾವು ನೋಡ್ತೀವಿ. ಪ್ರಿಯ ಬಂಧುಗಳೇ, ಈ ಒಂದು ಸಂದರ್ಭದಲ್ಲೇ ನಾನು ಇಷ್ಟನ್ನು ಗೋವಿಂದ ಭಗವತ್ಪಾದರ ವಿಷಯದಲ್ಲಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಾದ ಮೇಲೆ ಅನೇಕ ವಿಷಯಗಳನ್ನು ಅವರು ಇಬ್ಬರು ಚರ್ಚೆಯನ್ನು ಮಾಡ್ತಾರೆ. ಪ್ರತಿ ಪೂರ್ತಿಯಾದಂತಹ ಆ ಬ್ರಹ್ಮಸೂತ್ರಗಳ ಅದ್ವೈತ ಸಿದ್ಧಾಂತದ ಪರಿಚಯವನ್ನು ಮಾಡಿಕೊಡ್ತಾರೆ ಗುರುಗಳಾದಂತಹ ಗೋವಿಂದ ಭಗವತ್ಪಾದರು ಆದಿಶಂಕರರಿಗೆ. ಅದೆಲ್ಲವನ್ನು ತಿಳ್ಕೊಂಡು ಅದರ ವ್ಯಾಖ್ಯಾನವನ್ನು ಬರೀ ಅಂತ ಹೇಳಿ ಅಪ್ಪಣೆಯನ್ನು ಕೊಡ್ತಾರೆ. ನೀನು ಎಲ್ಲಿಗೆ ಹೋಗು ಅಂದರೆ ಕಾಶಿಗೆ ಹೋಗು, ಅಲ್ಲಿ ನೀನು ಕೂತು ಈ ಒಂದು ವ್ಯಾಖ್ಯಾನಗಳನ್ನು ಬರೀ, ಪರಮೇಶ್ವರನೇ ನಿನಗೆ ದಾರಿಯನ್ನು ತೋರಿಸ್ತಾನೆ ಅಂತ ಅನುಗ್ರಹ ಮಾಡ್ತಾರೆ. ಆಗ ಗುರುಗಳ ಮಾತಿನ ಮೇಲೆ ಅವರು ಕಾಶಿ ಯಾತ್ರೆಗೆ ಹೋಗ್ತಾರೆ. ಆ ಏನೆಲ್ಲ ಚರ್ಚೆ ಆಯಿತು ಅಂತ ನಾನು ವಿಸ್ತಾರವಾಗಿ ಆದಿಶಂಕರರ ಚರಿತ್ರೆಯನ್ನು ಹೇಳುವ ಸಂದರ್ಭದಲ್ಲಿ ಹೇಳ್ತೀನಿ. ಮುಂದೆ ಮುಂದಿನ ಸಂಚಿಕೆಯಿಂದ ನಾವು ಆದಿಶಂಕರರ ಈ ಒಂದು ಚರಿತ್ರೆಯನ್ನು ವಿಸ್ತಾರವಾಗಿಲ್ಲ ಅಂದ್ರೂ ಅಲ್ಲಲ್ಲಿ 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 ಸ್ವಾರಸ್ಯಕರವಾದ ಘಟ್ಟಗಳನ್ನು ತೆಗೆದುಕೊಂಡು ತೆಗೆದುಕೊಂಡು ನಾನು ನಿಮಗೆ ಈ ಒಂದು ಸಂದರ್ಭದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ಪ್ರಯತ್ನ ಎಷ್ಟು ಸಫಲ ಅನ್ನುವಂತಹದ್ದು ಗೊತ್ತಿಲ್ಲ, ಆದರೆ ನಿಮಗೇನಾದರೂ ತಿಳಿತಾ ಇದೆ ಅಂದರೆ ಅದು ಕೇವಲ ಉಭಯ ಶ್ರೀಗಳವರ ಆಶೀರ್ವಾದದ ಬಲ, ಸನ್ನಿಧಾನಗಳವರ ಅಪ್ಪಣೆ, ಅವರು ಮಾಡಿದಂತಹ ಅನುಗ್ರಹ ವಿಶೇಷದಿಂದ ಇಷ್ಟಾದರೂ ನಾವು ಹೇಳುವಂತಹ ಒಂದು ಸಂದರ್ಭವಾಗಿದೆ ಅಂತ ಹೇಳ್ತಾ ಆ ಗೋವಿಂದ ಭಗವತ್ಪಾದಾಚಾರ್ಯರಿಗೆ ನಮಿಸೋಣ. ಜೀವೇಶ ಭೇದರಹಿತಂ ನಾವಿಕಂ ಭವವಾರಿಧೇಹೇ ಭಾವಾಭಾವ ವಿದೂರಸ್ಥಂ ಗೋವಿಂದಂ ಗುರುಮಾಶ್ರಯೇ ಅನ್ನುವಂತಹ ಮಾತನ್ನು ಹೇಳ್ತಾ ಆ ಗೋವಿಂದ ಭಗವತ್ಪಾದಾಚಾರ್ಯರನ್ನು ಸ್ಮರಿಸ್ಕೊಂಡು, ಗುರುಪರಂಪರೆಯನ್ನು ನೆನೆಸ್ಕೊಂಡು ಉಭಯ ಶ್ರೀಗಳವರಿಗೆ ಈ ಒಂದು ವಾಕ್ಕುಸುಮಗಳನ್ನು ಇಲ್ಲಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಆದಿಶಂಕರರ ಜನ್ಮದ ಅಂದರೆ ಅವತಾರದ ಘಟ್ಟದ ಹಿಂದೆ ಇದ್ದಂತಹ ಪರಿಸ್ಥಿತಿ ಹೇಗಿತ್ತು, ಏತಕ್ಕಾಗಿ ಆದಿಶಂಕರರು ಒಂದು ಅವತಾರವನ್ನು ಮಾಡಬೇಕಾಯಿತು ಅನ್ನುವಂತಹ ವಿಷಯಗಳನ್ನು ತಿಳ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ ಇವತ್ತಿಗೆ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.